ಆಯಿತು, ಅಪರೋಕ್ಷ ಜ್ಞಾನ ಆಗೋ ಮುಂಚೆ ಕಣ್ಣು ಮುಚ್ಚಿದ್ರು ಅವರು, ಕಣ್ಣು ಮುಚ್ಚಿದ್ರು ಮುಂದಿನ ಜನ್ಮದಲ್ಲಿ ಕಣ್ಣು ತೆರೀತಾರೆ. ಯಾಕೆಂದರೆ ಈ ಸಾಧನೆ ವ್ಯರ್ಥ ಆಗಲಿಲ್ಲ, it is continued. ಅದು ಕಣ್ಣು ಮುಚ್ಚುವುದು ಕಣ್ಣು ತೆರೆಯುವುದಕ್ಕೋಸ್ಕರ ನೋಡಿ. ಆದ್ದರಿಂದ ಮುಂದಿನ ಜನ್ಮದಲ್ಲಿ ಕಣ್ಣು ತೆರ್ಕೊಂಡೇ ಹುಟ್ಟುತ್ತಾರೆ. ಅವರಿಗೆ ತೆರೆಕಣ್ಣು ಒಳಗಣ್ಣು ತೆರ್ಕೊಂಡಿರುತ್ತೆ, ಯಾಕಂದರೆ ಸಾಧನೆ ಈ ಜನ್ಮದಲ್ಲಿ ಆಗಿದೆ. ಅಂದ್ರೆ ಯಾವುದೂ ವೇಸ್ಟ್ ಆಗುವುದಿಲ್ಲ, ನಥಿಂಗ್ is waste ಇದರಲ್ಲಿ ಮಾತ್ರ. ಆದ್ದರಿಂದ ಇದನ್ನು ಕಷ್ಟ ಅಂತ ಹೇಗೆ ಹೇಳ್ತೀರಿ? ಇದು ನಿಜವಾಗಿ ಸುಲಭ ಅಂತಾರೆ. ಸುಲಭನೋ ಹರಿ ತನ್ನವರನು ಅರಗಳಿಗೆ ಬಿಟ್ಟಗಲನು. ನೀನು ನನ್ನವ, ನೀನು ನನಗೆ ಬೇಕು ಅನ್ನುವ ಹಸಿವು ಭಗವಂತನ ಬಗೆಗೆ ನಮಗೆ ಮೂಡಿದರೆ ಅವನು ನಮ್ಮನ್ನು ಬಿಟ್ಟು ಹೋಗೋದೇ ಇಲ್ಲ. ಇದನ್ನು ಪ್ರತಿಯೊಬ್ಬರೂ ಅನುಭವಿಸಬಹುದು. ದೇವರು ಪಕ್ಕದಲ್ಲಿ ಕೂತದ್ದು ಕಾಣದೇ ಇರಬಹುದು, ಆದರೆ ಈ ರೀತಿ ಭಗವಂತ ನೀನು ಬೇಕೇ ಬೇಕು, ನನ್ನನ್ನು ರಕ್ಷಿಸಬೇಕು ಅಂತ ನಾವು ಕಾತರವಾಗಿ ಹೇಳಿದರೆ ಜೀವನದಲ್ಲಿ ಪ್ರತಿಕ್ಷಣದಲ್ಲಿ you will find the protective hand behind you every moment. ಕೈ ಕಾಣದೇ ಇರ್ಬೋದು, ಒಂದು ರಕ್ಷಣೆ ನಮ್ಮನ್ನು, ನಾನು ಇಂಥ ಒಂದು ಪ್ರಾಬ್ಲಮ್ ಹೋಯಿತು ನನ್ನ ಕಥೆ ಅನ್ನುವಾಗ ಯಾರೋ ಒಬ್ಬರು ಬಂದು ಎತ್ತಿ ಹಿಡಿದದ್ದ ಅನುಭವ. ಅಂದರೆ ಕಾಣದ ಕೈಯ ಒಂದು ರಕ್ಷಣೆಯನ್ನು ಪ್ರತಿಯೊಬ್ಬನೂ ಜೀವನದಲ್ಲಿ ಅನುಭವಿಸ್ಬೋದು. ಆ ಕೈಯನ್ನು ಕಾಣುವುದು ಬಹಳ ಪುಣ್ಯದ ಸಾಧನೆಯಿಂದ. ಆದರೆ ಕಾಣದ ಕೈಯೊಂದು ನಮ್ಮನ್ನು ಪ್ರತಿಕ್ಷಣ ರಕ್ಷಿಸ್ತಾ ಇರುವುದನ್ನು ಪ್ರತಿಯೊಬ್ಬರೂ ಅನುಭವಿಸ್ಬೋದು. ಅದನ್ನು ಹೇಳಿದವರು ಅದನ್ನು ಬಿಟ್ಟು ಅಗಲನು, ನಮ್ಮನ್ನು ಬಿಟ್ಟು ಹೋಗೋದೇ ಇಲ್ಲ, ಅವನು ಜೊತೆಗೆ ಇದ್ದಾನೆ. ಆ ರಕ್ಷಣೆಯನ್ನು ನಾವು ಅನುಭವಿಸಬೇಕಷ್ಟೆ. ರಮಾಧವನ ಒಲಿಸಲರಿಯದೆ ಪಾಮರರು ಬಳಲುವರು ಭವದೊಳಗೆ. ಇಷ್ಟೆಲ್ಲ ಒಟ್ಟಿಗೆ ಇದ್ದಾನೆ, ಮತ್ತೆ ಯಾಕೆ ಒದ್ದಾಡೋದು? ಇಷ್ಟು ಜನ ಒದ್ದಾಡ್ತಾ ಇದ್ದಾರೆ ಸಂಸಾರದಲ್ಲಿ, ಪಾರಾಗುವುದು ಹೇಗೆ ಅಂತ ದಾರಿ ಗೊತ್ತಿಲ್ಲ ಅಂದರೆ ಅದಕ್ಕೆ ಅವನು ಹೇಳಿದನು, ಅವರು ರಮಾಧವನನ್ನು ಒಲಿಸಲರಿಯದೆ. ಭಗವಂತನನ್ನು ಒಲಿಸಿಕೊಂಡ್ರೆ ಬಹಳ ಸುಲಭ, ಒಲಿಸಿಕೊಳ್ಳುವುದೂ ಸುಲಭ, ಒಲಿಸಿಕೊಂಡ್ರೂ ಸುಲಭ. ಆದರೆ ಸುಲಭದ ದಾರಿಯೇ ಗೊತ್ತಿಲ್ಲದೆ ಕಷ್ಟದ ದಾರಿಯಲ್ಲಿ ಸಾಗಿ. ಇವಾಗ ದಾರಿ ತಪ್ಪಿದ ಒಳಗೆ ಒಂದು ಊರಿಗೆ ಹೋಗಲಿಕ್ಕೆ ಬಹಳ ಸಮೀಪದ ದಾರಿ ಇರುತ್ತೆ. ಆ ದಾರಿ ಗೊತ್ತಿಲ್ಲದೆ ಇದ್ದಾಗ ನಾವೇನು ಮಾಡ್ತೇವೆ? ಯಾವ್ಯಾವುದೋ ಎಲ್ಲೆಲ್ಲೋ ಕೇಳಿಕೊಂಡು ಮೂರ್ನಾಲ್ಕು ಊರು ಸುತ್ತ ಹಾಕೊಂಡು ಪ್ರದಕ್ಷಿಣೆ ಹಾಕೊಂಡು ಬರ್ತೇವೆ. ಅದಕ್ಕೆ ಕಾರಣ ಆ ಊರಿನ ದಾರಿ ನಮಗೆ ಗೊತ್ತಿಲ್ಲದೆ ಇರುವಂಥದ್ದು. ಅದಾದ ಸಮೀಪದ ದಾರಿ ಒಳ್ಳೆ ದಾರಿ ಇರುತ್ತೆ, ನಮಗೆ ಗೊತ್ತಿರುವುದಿಲ್ಲ, ಅದು ಕೆಟ್ಟ ದಾರಿಯಲ್ಲಿ ಬಂದು ಆ ಕಲ್ಲು ಮುಳ್ಳು ಹಾಳು ದಾರಿಯಲ್ಲಿ ನಡ್ಕೊಂಡು ಬಂದ್ಬಿಡ್ತೇವೆ. ಕೈ ಕಾಲೆಲ್ಲ ನೋಯಿಸ್ಕೊಂಡು ಎಷ್ಟು ನಡೆದ್ರೂ ಇನ್ನೂ ಊರು ಸಿಗ್ಲಿಲ್ರಿ, ಅದು ನೀವು ಬಂದ ದಾರಿ ತಪ್ಪು ಸ್ವಾಮಿ. ಹಾಗೆ ವಿಧಾನ ಸುಲಭ, ಆದರೆ ವಿಧಾನ ಗೊತ್ತಾಗಬೇಕಲ್ಲ. ಗೊತ್ತಾಗದೇ ಇದ್ದವರಿಗೆ ಸುಲಭ ಆದರೆ ಏನು ಕಷ್ಟ ಆದರೆ ಏನು ಗೊತ್ತೇ ಇಲ್ಲ. ಈ ಭಗವಂತನನ್ನು ಒಲಿಸಲರಿಯದೆ ಬಳಲುವರು ಪಾಮರರು. ಅಂಥವರು ಪಾಮರರು, they are pitiable ಅಂತಾರೆ. ದಾರಿ ಗೊತ್ತಿಲ್ಲ, ವಿಧಾನ ಗೊತ್ತಿಲ್ಲ, ಆದ್ದರಿಂದ ಸುಲಭವಾದ ದಾರಿಯನ್ನು ಬಿಟ್ಟು ಬಹಳ ಒದ್ದಾಟಪಟ್ಟು ಏನೇನೇನೇನೇನೋ ಕಷ್ಟಪಡ್ತಾರೆ.
ನಮ್ಮಲ್ಲಿ ಇದು ಭಗವಂತನ ವಿಷಯ ಬಿಟ್ಟೆ ಅನೇಕ ಇಂಥದ್ದು ಅನೇಕ ವಿಷಯಗಳಿರ್ತವೆ. ಒಬ್ಬ ಮನುಷ್ಯನಿಗೆ ಒಂದು ಕಾಯಿಲೆ ಬರುತ್ತೆ, ಕಾಯಿಲೆ ಬಂದು ಅದನ್ನು ಟ್ರೀಟ್ಮೆಂಟ್ ಮಾಡ್ತೇವೆ. ನಮಗೇನು ಗೊತ್ತಾಗುತ್ತೆ, ಡಾಕ್ಟ್ರ್ ಹತ್ರ ತೋರಿಸ್ತೇವೆ. ಡಾಕ್ಟ್ರು ಓಹೋ ಬಹಳ ಸೀರಿಯಸ್ ಇದು, ಇದಕ್ಕೆ ಹಾಗಾಗಬೇಕು ಹೀಗಾಗಬೇಕು, ಇದಕ್ಕೊಂದು 350 ರೂಪಾಯಿದು ಇಂಜೆಕ್ಷನ್ ಆಗಬೇಕು, ಒಂದು 10,000 ರೂಪಾಯಿದು ಆಪರೇಷನ್ ಆಗಬೇಕು, ಏನೆಲ್ಲ ಹೇಳ್ತಾರೆ. ಅದೇ ಇಂಥ ಒಂದು ಇನ್ಸಿಡೆಂಟ್ ನಾನು ಕಣ್ಣಾರೆ ನೋಡಿದ್ದು. ಹತ್ತಾರು ಸಾವಿರ ರೂಪಾಯಿ ಖರ್ಚು ಮಾಡಿದರೂ ಗುಣ ಆಗಲಿಲ್ಲ. ಎಲ್ಲ ಎಕ್ಸ್ಪರ್ಟ್ಸ್ಗಳು ಕೈ ಬಿಟ್ಟರು. ಆಮೇಲೆ ಒಬ್ಬ ಹಳ್ಳಿ ಮನುಷ್ಯ ನಾನು ಗುಣ ಮಾಡ್ತೀನಿ ಎಂದ. ಅವನು ಏನೋ ಒಂದು ಸೊಪ್ಪಿನ ರಸ ಕೊಟ್ಟ. ಇವರು ಒಂದು 3 ದಿವಸ ತಗೊಂಡ್ರು. He was perfectly all right. ಏನೋ 10